ಯಾರ ಮೇಲೆ ಕಾಲ್ಕಿತ್ತು ಕೆಲಸಗಳು ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿನೇ ಅಲ್ಲ. ಈ ಎರಡು ದೇಶಗಳು ಒಪ್ಪಂದ ಆಗಿ ಇವತ್ತು ಒಂದ್ ವೇಳೆ ಯುದ್ಧ ವಿರಾಮವನ್ನ ಘೋಷಣೆ ಮಾಡ್ತಾರೆ. ಕದನ ವಿರಾಮ ಘೋಷಣೆ ಆಗಿರ್ತಕ್ಕಂಥ, ಯಾಕಂದ್ರೆ ನಾವು ಸಭೆಯಲ್ಲಿ ಇದ್ದು ನಮ್ಗೆ ಗೊತ್ತಿಲ್ಲ, ತಾವು ಕೊಟ್ಟಿರ್ತಕ್ಕಂಥ ಮಾಹಿತಿ. ಈಗ ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾವು ನಮ್ಮ ನಿಲುವನ್ನು ಹೇಳಿದ್ದೀವಿ. ಈ ವಿಷಯದಲ್ಲಿ ನಾವು ಕೇಂದ್ರ ಸರ್ಕಾರ ಜೊತೆಗಿದ್ದೀವಿ. ಈ ವಿಷಯದಲ್ಲಿ ದೇಶದ ಭದ್ರತಾ ವಿಷಯ ಬಂದಾಗ ನಾವು ಪಕ್ಷಭೇದ ಮರೆತು ಎಲ್ಲ ಒಗ್ಗಟ್ಟಾಗಿ ನಾವು ನಿಲ್ತಕ್ಕಂಥ ಒಂದು ಸಂದರ್ಭ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರೆ ಅದಕ್ಕೆ ಸಂಪೂರ್ಣ ಸಹಮತ ಇದೆ ಅಂತ ಹೇಳಿದ್ದೀವಿ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಒಂದ್ ವೇಳೆ ಆ ರೀತಿ ಘೋಷಣೆ ಮಾಡಿದ್ರೆ ಅದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ.
ಟ್ರಂಪ್ ಅವರ ಆದೇಶದ ಮೇರೆಗೆ ಇವತ್ತು ಕದನ ವಿರಾಮ.
ಅಲ್ಲ, ಆದೇಶ ಅಲ್ಲ, ಟ್ರಂಪ್ ಅವರ ಒಂದು ಮಧ್ಯಸ್ಥಿಕೆ ಅಂತ ಆಗಿರ್ಬೋದು.
ಮಧ್ಯಸ್ಥಿಕೆ. ಮಧ್ಯಸ್ಥಿಕೆ.
ಈಗ ನೋಡಿ, ಯಾವುದೇ ದೇಶ, ಭಾರತ ಯಾವತ್ತೂ ಕೂಡ ನಾವು ಯಾರ ಮೇಲೆ ಕಾಲ್ಕಿತ್ತು ಕೆಲಸಗಳು ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿನೇ ಅಲ್ಲ. ನಾವು ಯಾವತ್ತೂ ಕೂಡ ನಾವು live and let live policy. ನಾವು ಯಾರ ಮೇಲೆ ಆಕ್ರಮಣನೂ ಮಾಡಲ್ಲ, ಯಾರಿಗೆ ತೊಂದರೆನೂ ಕೊಡಲ್ಲ. ನಮ್ಮ ಹತ್ರ ನಮ್ಮ ಮೇಲೆ ಬಂದ್ರೆ ಬಿಡಲ್ಲ. ಇದು ನಮ್ಮ ಸ್ವಭಾವ ಇದೆ. ಇದು ಯಾವುದೇ ದೇಶದ ಇದು ಸ್ವಭಾವ ಇರ್ಬೇಕು. ಹಾಗಾಗಿನೇ ನಮ್ಮ ಹಿರಿಯರು ನೆಹರು ಅವರು ಕೂಡ ನಾನ್ ಅಲೈನ್ಡ್ ಪಾಲಿಸಿ, ನಾವು ಯಾರ ಜೊತೆನೂ ಯಾರ ಮೇಲೂ ಯುದ್ಧ ಮಾಡಲ್ಲ, ಯಾರ ಯುದ್ಧ ಹೋದ್ರೆ ಯಾರ ಜೊತೆ ಹೋಗಲ್ಲ. ನಾವು ಎಲ್ಲರ ಜೊತೆ ಒಳ್ಳೆ ಸಂಬಂಧ ಕಾಪಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಸಂಸ್ಕೃತಿ ಇದೆ. ಹಾಗಾಗಿ ಇವತ್ತು ಒಂದ್ ವೇಳೆ ಬೇರೆ ಬೇರೆ ದೇಶಗಳು ಮಧ್ಯಸ್ಥಿಕೆ ವಹಿಸಿ ಇವತ್ತು ನಮ್ಮ ದೇಶಕ್ಕಾಗ್ಲಿ ಪಾಕಿಸ್ತಾನಕ್ಕೂ ಕೂಡ ಅವ್ರ ಸಲಹೆ ಸೂಚನೆ ಕೊಟ್ಟಿರ್ಬೋದು. ಹಾಗಾಗಿ ಎರಡು ದೇಶಗಳು ಒಪ್ಪಂದ ಆಗಿ ಇವತ್ತು ಒಂದ್ ವೇಳೆ ಯುದ್ಧ ವಿರಾಮವನ್ನ ಘೋಷಣೆ ಮಾಡ್ತಾರೆ, ಅದನ್ನು ಸಂಪೂರ್ಣ ಸ್ವಾಗತ ಮಾಡ್ತೀವಿ.
ಈಗ 12ಕ್ಕೆ ಮತ್ತೆ 12 ಗಂಟೆಗೆ ಎರಡು DGM meeting ಇದೆ ಸರ್.
ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀನಿ ಅಂತ ಹೇಳಿದವರು.
ಹೌದಾ?
ಹಾ, ಎಸ್ ಸರ್, 12ಕ್ಕೆ ನಾಡಿದ್ದು ಮಂಡ್ಯ.
ಯಾವಾಗ? ನೋಡೋಣ, ಕಾದ್ ನೋಡೋಣ. ನೋಡಿ, ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ನಮ್ಮ ಯಾರ ವಿರುದ್ಧನೂ ಕೂಡ ನಾವು ದ್ವೇಷ ಸಾಧಿಸಕ್ಕಂಥದ್ದು ನಮ್ಮ ದೇಶದ ಪ್ರವೃತ್ತಿ ಅಲ್ಲ. ಆದ್ರೆ ಪದೇ ಪದೇ ನಮ್ಮ ದೇಶದ ಮೇಲೆ ಆತಂಕವಾದಿಗಳ ಏನು ಆಕ್ರಮಣ ಇದೆಯಲ್ಲ, ಇದು ಯಾರು ಸಹಿಸ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ for terrorism there should be zero tolerance. ಯಾಕಂದ್ರೆ ಈ ರೀತಿ ಒಂದ್ ವೇಳೆ ನಾವು ಟೆರರಿಸಂ ಬೇರೆ ನಮಗೆ ಬಂದಿರತಕ್ಕಂಥದ್ದು ಪ್ರಶ್ನೆ ಏನಿದೆ, ಈಗ ನಮ್ಮ ದೇಶದಲ್ಲಿ ಅಮಾಯಕ ಜನರ ಮೇಲೆ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದನ್ನು ನಮ್ಮ ದೇಶ ನೋಡ್ಕೊಂಡು ಕುಂದ್ರಕ್ ಆಗೋದಿಲ್ಲ. ಹಾಗಾಗಿ ಈ ಕ್ರಮ ಕೈಗೊಂಡಿದೆ. ಇವತ್ತು ನಮ್ಮ ದೇಶ ಏನು ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಉಗ್ರಗಾಮಿಗಳ ಏನು ತಾಣದ ಮೇಲೆ ಏನು ಬಾಂಬಿಂಗ್ ಆಗಿದೆ, ಅದು ನಮ್ಮ ರೈಟ್ ಇದೆ. ಹಾಗಾಗಿ ಅದನ್ನು ಮಾಡಿದೀವಿ. ಆ ದೇಶದ ಮೇಲೆ ಆಕ್ರಮಣ ಮಾಡಿ ಅದಕ್ಕೆ ನಾವು ಅತಿಕ್ರಮಣ ಮಾಡ್ಬೇಕು ಅಂತ ನಮ್ಮ ದೇಶದ ಉದ್ದೇಶ ಇಲ್ಲ. ಈಗ
ಆ ದೇಶ ನಮ್ಮ ನಾಗರಿಕರ ಮೇಲೆ ಮಾಡಿದೆ ಸರ್ ದಾಳಿ.
ಸರ್, ನಾಗರಿಕರು ಒಬ್ರು
ನಮ್ಮ ನಾಗರಿಕರು ಬಲಿಯಾಗಿದ್ದಾರೆ.
ಅದಕ್ಕೇನೆ ನಾವು ಅದಕ್ಕೆ ಎಲ್ಲಾ ಉಗ್ರಗಾಮಿಗಳ ಏನು ತಾಣಗಳಿದ್ದು ಅವೆಲ್ಲವನ್ನ ನಾವು ಶೂಟ್ ಡೌನ್ ಮಾಡ್ತಕ್ಕಂಥದ್ದು ನಮ್ಮ ದೇಶದ ಇವತ್ತೇನು ಸೈನಿಕರು ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸಬೇಕು.
ಸರ್ ಒಬ್ರು.
ಅವ್ರ ಜೊತೆಗೆ ನಾವು ಸಾಲಿಡಾರಿಟಿಯಿಂದ ನಿಲ್ತಿದ್ವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.